ನಮಸ್ಕಾರ ಎಲ್ಲರಿಗೂ, welcome back to SHREEM SHINE YouTube channel. ಇವತ್ತು ವೆಜಿಟೇಬಲ್ ಪಲಾವು ಮತ್ತು ಅದ್ರ ಜೊತೆಗೆ ಮೊಸರುಗಾಯಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಫಸ್ಟು ನಾನು ಎರಡು ಗ್ಲಾಸ್ ಎರಡು ಬೌಲು ಬಾಸುಮತಿ ಅಕ್ಕಿನ ತೊಳೆದು ನೆನೆಯಾಕಿಟ್ಟೇನೆ. ಆಮೇಲೆ ಇವಾಗ ಮಸಾಲೆ ಹುರ್ಕೊಳಕ್ಕೆ ಎರಡು ಪಲಾವ್ ಎಲೆ, ಅರ್ಧ ಇಂಚ್ ಅಕ್ಕಿ, ಅನಾನಸ್ ಹೂವು ಅರ್ಧ, ಮೆಣಸು, ಲವಂಗ, ಏಲಕ್ಕಿ, ಒಂದು ಒಂದು ಸ್ಪೂನ್ ಜೀರಿಗೆ, ಇವಿಷ್ಟನ್ನು ಹುರ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಒಂದು ಉಳ್ಳಾಗಡ್ಡಿ ದೊಡ್ಡದು, ಬೀನ್ಸು, ಕ್ಯಾರೆಟು, ಪೊಟ್ಯಾಟೊ, ಬಟಾಣಿ, ಆಮೇಲೆ ಒಂದು ಟೊಮೆಟೊ, ಅರ್ಧ ಕ್ಯಾಪ್ಸಿಕಮ್ಮು, ಒಂದು ನಿಂಬೆಹಣ್ಣು. ಈಗ ಫಸ್ಟು ಮಸಾಲೆನ ಹುರ್ಕೋಬೇಕು. ಮಸಾಲೆ ಹುರ್ಕೊಳಕ್ಕೆ ಫಸ್ಟ್ ಪಾತ್ರೆ ಕಾಯಕ್ಕಿಟ್ಟು ಅದರೊಳಗೆ ಲವಂಗ, ಏಲಕ್ಕಿ, ಚಕ್ಕಿ, ಅನಾನಸ್ ಹೂವು, ಮೆಣಸು, ಪಲಾವ್ ಎಲೆ, ಆಮೇಲೆ ಜೀರಿಗೆ, ಇವಿಷ್ಟನ್ನು ಹಾಕಿ ಹುರ್ಕೋಬೇಕು. ಪಲಾವ್ ಮಾಡುವಾಗನ ಮಸಾಲೆ ಹುರ್ಕೊಂಡು ಪಲಾವಿಗೆ ಹಾಕಿದ್ರೆ ಟೇಸ್ಟ್ ಚಲೋ ಇರ್ತೈತಿ. ಇದನ್ನು ಫುಲ್ ಪುಡಿ ಪುಡಿಗತೆ ಮಾಡ್ಕೊಳಂಗಿಲ್ಲ, ತರಿ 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 ಪೌಡ್ರ್ ಮಾಡ್ಕೋತೇನೆ. ಈಗ ಇದೇ ಪಾತ್ರೆಗೆ ಎರಡು ಸ್ಪೂನ್ ಎಣ್ಣೆ, ಆಮೇಲೆ ತುಪ್ಪ. ಕಾದ್ಮೇಲೆ ಒಂದು ಸ್ಪೂನ್ ಜೀರಿಗೆ, ಉದ್ದಕ್ಕೆ ಹೆಚ್ಚಿಟ್ಟುಕೊಂಡಿರುವಂತಹ ಒಂದು ದೊಡ್ಡ ಆನಿಯನ್, ಬೀನ್ಸ್ ಹಾಕೋತೇನೆ, ಕ್ಯಾರೆಟ್, ಪೊಟ್ಯಾಟೊ ಪೊಟ್ಯಾಟೊ ಹಾಕೋಬೇಕು, ಆಮೇಲೆ ಬಟಾಣಿ, ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡು ಚೆಂದ ಕಲಿಸ್ಬೇಕು. ಈಗ ಇದಕ್ಕೆ ಅರಿಶಿನ, ಇದು ಕಾಯಿಪಲ್ಯ ಎಲ್ಲ ಬೆಂದ ಮೇಲೆ ಟೊಮ್ಯಾಟೊ ಮತ್ತು ಕ್ಯಾಪ್ಸಿಕಮ್ ಹಾಕಬೇಕು. ಮೊದಲು ಹಾಕಿಬಿಟ್ರೆ ಪೂರ್ತಿ ಮೆತ್ತಗಾಗ್ಬಿಡ್ತಾವೆ ಅವು. ಆಮೇಲೆ ಇವಾಗ ತರಿ ತರಿ ಮಾಡಿಟ್ಕೊಂಡಿರುವಂತಹ ಮಸಾಲೆ ಹುರಿದಿಟ್ಕೊಂಡಿದ್ವಲ್ಲ, ಆ ಮಸಾಲೆನ ಹಾಕ್ಬೇಕು ಇವಾಗ. ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ನಿಂಬೆಹಣ್ಣು ಹಾಕ್ತೇನೆ ನಾನು, ಅದ್ರ ಸಂಬಂಧ ಸಕ್ಕರೆ ಹಾಕೇನೆ. ಚಿಲ್ಲಿ ಪೌಡರ್, ಗರಂ ಮಸಾಲ ಅವೆಲ್ಲ ಹಾಕಿ ಚಂದ ಕಲಿಸಿ. ಹಸಿ ತೆಂಗಿನ ತುರಿ ಒಂದು ಮುಟ್ಗಿ, ನಾನು ಈ ಬಟ್ಲದ್ಲೆ ಎರಡು ಬಟ್ಲ ಬಾಸುಮತಿ ಅಕ್ಕಿ ತೊಗೊಂಡಿದ್ದೆ. ಎರಡು ಬಟ್ಲಕ್ಕೆ ನಾಲ್ಕು ಬಟ್ಲ ನೀರು ಹಾಕಬೇಕು. ಈ ಅಕ್ಕಿಗೆ ಭಾಳ ನೀರು ಹಾಕಿದ್ರೆ ಫುಲ್ ಮಿಜ್ಜಿ ಆಗಿಬಿಡ್ತೈತಿ. ಈಗ ನೀರು ಕುದಿಯಾಕೆ ಬಿಡ್ತೇನೆ. ನೀರು ಕುದ್ದ ಮೇಲೆ ಅಕ್ಕಿ ಹಾಕಬೇಕು.
ಒಂದು ನಿಂಬೆಹಣ್ಣು ಹಿಂಡ್ತೇನೆ ಇವಾಗ. ಕೊತ್ತಂಬರಿ ಹಾಕಬೇಕು. ಚೆಂದ ಕಲಸಿ ಮುಚ್ಚಿಡಬೇಕು. ನಾನು ಇದನ್ನು ಫುಲ್ ಸಿಮ್ ಒಳಗಿಟ್ಟು ಬೇಯಿಸಾಕತ್ತೇನೆ. ಒಂದು ಐದರಿಂದ ಹತ್ತು ನಿಮಿಷದೊಳಗನ ಅನ್ನ ರೆಡಿ ಆಗ್ತೈತಿ. ಯಾವಾಗಲೂ ಗ್ಯಾಸನ್ನು ಜೋರು ಇಡಬಾರ್ದು, ಇಲ್ಲಾಂದ್ರೆ ತಳ ಅಂಟ್ಕೊಂಡು ಬಿಡ್ತೈತಿ. ನೋಡ್ರಿ, ಪಲಾವ್ ರೆಡಿ ಆಯಿತು. ಉದುರು ಉದುರಾಗಿ ಕರೆಕ್ಟಾಗಿ ಎಷ್ಟು ಚಲೋ ಆಗೈತಿ. ಎರಡು ಬೌಲಿಗೆ ನಾಲ್ಕು ಬೌಲ್ ನೀರು ಹಾಕೇನೆ. ಎರಡು ಬೌಲ್ ಬಾಸುಮತಿ ಅಕ್ಕಿಗೆ ನಾಲ್ಕು ಬೌಲ್ ನೀರು. ಅದಕ್ಕೆ ಮೇಲೆ ಕೊತ್ತಂಬರಿ ಉದುರಿಸಿದ್ರೆ ಆಯಿತು, ವೆಜಿಟೇಬಲ್ ಪಲಾವ್ ರೆಡಿ. ಇವಾಗ ಇದ್ರ ಜೊತೆಗೆ ಮೊಸರುಗಾಯಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಮೊಸರುಗಾಯಿ ಮಾಡಾಕ ಇಲ್ಲಿ ಒಂದು ಸೌತೆಕಾಯಿ ತೊಗೊಂಡೇನಿ, ಒಂದು ದೊಡ್ಡ ಉಳ್ಳಾಗಡ್ಡಿ ತೊಗೊಂಡೇನಿ, ಆಮೇಲೆ ಒಂದು ಟೊಮ್ಯಾಟೊ, ಕೊತ್ತಂಬರಿ, ಸಣ್ಣ ಕೆಚ್ಚಿರುವಂಥ ಎರಡು ಮೆಣಸಿನ್ಕಾಯಿ, ಆಮೇಲೆ ಇದು ಪುಟಾಣಿ. ಪುಟಾಣಿನ ಪುಡಿ ಮಾಡಿಕೊಂಡು ಇವೆಲ್ಲ ಕಲಸೋ ಕಲಸುವಾಗ ಹಾಕಬೇಕು. ಫಸ್ಟ್ ನಾನಿಲ್ಲಿ ಬೌಲೊಳಗೆ ಸಣ್ಣ ಕೆಚ್ಚಿರುವಂತಹ ಆನಿಯನ್, ಸೌತೆಕಾಯಿ, ಒಂದು ಟೊಮ್ಯಾಟೊ, ಗ್ರೀನ್ ಚಿಲ್ಲಿ, ಕೊತ್ತಂಬರಿ. ಇಷ್ಟು ಕಲಸಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಅದನ್ನ ಪೂರ್ತಿ ಹಾಕಿಲ್ಲ, ಸ್ವಲ್ಪ ತೆಗೆದೇನು ಇದ್ರಾಗ ಸಕ್ಕರೆ. ಆಮೇಲೆ ಆ ಪುಟಾಣಿ ಪುಡಿನ ಹಾಕ್ಬೇಕು ಇವಾಗ. ಇದು ಚಲೋ ಹೊತ್ನಾಗ ಮಿಕ್ಸ್ ಮಾಡಿದ ಮೇಲೆ ಮೊಸರನ್ನ ಹಾಕಬೇಕು. ಮೊಸರು ಚೆಂದಾಗಿ ಮಿಕ್ಸ್ ಮಾಡಿದ್ರೆ ಮೊಸರುಗಾಯಿ ರೆಡಿ ಆಯಿತು.